ನಮಸ್ಕಾರ. ಈಗಾಗಲೇ ನಾವು ಮೇಷ, ವೃಷಭ ಮತ್ತು ಮಿಥುನ ರಾಶಿಯವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು, ಯಾವ ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ಈಗಾಗಲೇ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಈಗ ಕರ್ಕಾಟಕ ರಾಶಿಯವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು, ಯಾವ ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ನೋಡೋಣ. ಕರ್ಕಾಟಕ ರಾಶಿಗೆ ಚಂದ್ರ ಅಧಿಪತಿಯಾಗ್ತಾನೆ. ಚಂದ್ರನಿಗೆ ಮುತ್ತನ್ನು ಹೇಳಿದ್ದಾರೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಮುತ್ತನ್ನು ಧರಿಸಬೇಕು, ಉಂಗುರದ ಬೆರಳಿಗೆ ಮುತ್ತನ್ನು ಧರಿಸಬೇಕು. ಹಾಗೆಯೇ ಅವರು ಸೋಮವಾರದಂದು ಪ್ರಪ್ರಥಮವಾಗಿ ಮೊದಲನೆಯ ಬಾರಿಗೆ ಧರಿಸುವಾಗ ಸೋಮವಾರದಂದು ಧರಿಸಬೇಕು. ಒಂದು ವೇಳೆ ಆಗದೇ ಇದ್ದಲ್ಲಿ ರವಿವಾರ ಅಥವಾ ಬುಧವಾರ ಅವರು ಈ ಮುತ್ತನ್ನು ಧರಿಸಬಹುದು ಕರ್ಕಾಟಕ ರಾಶಿಯವರು. ಮುತ್ತನ್ನು ಬಿಟ್ಟು ಇನ್ನೂ ಬೇರೆ ಬೇರೆ ರತ್ನಗಳನ್ನು ಧರಿಸಬೇಕು ಅಂತಾದರೆ ಯಾವ್ಯಾವುದನ್ನು ಧರಿಸಬೇಕು ಅಂತ ಕೇಳಿದ್ರೆ, ಈ ಕರ್ಕಾಟಕ ರಾಶಿಗೆ ಚಂದ್ರ ಅಧಿಪತಿಯಾಗಿರೋದ್ರಿಂದ ಚಂದ್ರನಿಗೆ ರವಿ, ಬುಧ ಮತ್ತು ಕೇತು ಗ್ರಹಗಳು ಮಿತ್ರರಾಗಿರುತ್ತಾರೆ. ಹಾಗಾಗಿ ಈ ಕರ್ಕಾಟಕ ರಾಶಿಯವರು ಮುತ್ತನ್ನು ಮೊದಲನೇದಾಗಿ ಧರಿಸಬೇಕು. ಅದನ್ನು ಬಿಟ್ಟು ರವಿಗ್ರಹಕ್ಕೆ ಮಾಣಿಕ್ಯವನ್ನು ಹೇಳಿರೋದ್ರಿಂದ ಮಾಣಿಕ್ಯವನ್ನು ಧರಿಸಬಹುದು. ಬುಧಗ್ರಹನಿಗೆ ಪಚ್ಚೆಯನ್ನು ಹೇಳಿರೋದ್ರಿಂದ ಪಚ್ಚೆಯನ್ನು ಧರಿಸಬಹುದು. ಕೇತುಗ್ರಹನಿಗೆ ವೈಢೂರ್ಯವನ್ನು ಹೇಳಿರೋದ್ರಿಂದ ವೈಢೂರ್ಯವನ್ನು ಧರಿಸಬಹುದು. ಹಾಗೆಯೇ ಅಷ್ಟೇ ಅಲ್ಲದೆ ಕುಜ ಗ್ರಹ, ಗುರುಗ್ರಹ, ಶುಕ್ರಗ್ರಹ ಮತ್ತು ಶನಿಗ್ರಹ ಈ ನಾಲ್ಕು ಗ್ರಹಗಳು ಚಂದ್ರನಿಗೆ ಸಮನಾಗಿರುತ್ತಾರೆ. ಹಾಗಾಗಿ ಈ ಕರ್ಕಾಟಕ ರಾಶಿಯವರು ಹವಳವನ್ನು ಧರಿಸಬಹುದು. ಕುಜನಿಗೆ ಹವಳವನ್ನು ಹೇಳಿದ್ದಾರೆ, ಹವಳವನ್ನು ಧರಿಸಬಹುದು. ಗುರುವಿಗೆ ಪುಷ್ಯರಾಗವನ್ನು ಹೇಳಿದ್ದಾರೆ, ಪುಷ್ಯರಾಗವನ್ನು ಧರಿಸಬಹುದು. ಶುಕ್ರನಿಗೆ ವಜ್ರವನ್ನು ಹೇಳಿದ್ದಾರೆ, ವಜ್ರವನ್ನು ಧರಿಸಬಹುದು. ಶನಿಗೆ ನೀಲವನ್ನು ಹೇಳಿದ್ದಾರೆ, ನೀಲವನ್ನು ಧರಿಸಬಹುದು. ಈ ಹವಳ, ಪುಷ್ಯರಾಗ, ವಜ್ರ ಮತ್ತು ನೀಲ ಇವನ್ನು ಧರಿಸಿದಲ್ಲಿ ಹೆಚ್ಚು ಲಾಭವೂ ಕೂಡ ಆಗೋದಿಲ್ಲ, ಹೆಚ್ಚು ನಷ್ಟವೂ ಕೂಡ ಆಗೋದಿಲ್ಲ. ಅಲಂಕಾರಕ್ಕಾಗಿ ಇವುಗಳನ್ನು ಧರಿಸಬಹುದು. ಹಾಗೆಯೇ ಯಾವುದನ್ನು ಧರಿಸಬಾರದು ಅಂತ ಕೇಳಿದರೆ, ಈ ಕರ್ಕಾಟಕ ರಾಶಿಗೆ ಚಂದ್ರ ಅಧಿಪತಿಯಾಗಿರೋದ್ರಿಂದ ರಾಹು ಚಂದ್ರನಿಗೆ ಶತ್ರುವಾಗ್ತಾನೆ, ಶತ್ರುವಾಗಿರ್ತಾನೆ. ರಾಹುವಿಗೆ ಗೋಮೇಧಿಕವನ್ನು ಹೇಳಿದ್ದಾರೆ. ಹಾಗಾಗಿ ಗೋಮೇಧಿಕ ಹೇಳುವಂತಹ ರತ್ನವನ್ನು ಈ ಕರ್ಕಾಟಕ ರಾಶಿಯವರು ಧರಿಸಬಾರದು. ಒಟ್ಟಿನಲ್ಲಿ ಮುಖ್ಯವಾಗಿ ಕರ್ಕಾಟಕ ರಾಶಿಯವರು ಮುತ್ತನ್ನು ಧರಿಸಬೇಕು. ಅದನ್ನು ಬಿಟ್ಟರೆ ಮಾಣಿಕ್ಯ, ಪಚ್ಚೆ ಮತ್ತು ವೈಢೂರ್ಯಗಳಿಂದ ಧರಿಸಿದಲ್ಲಿ ಹೆಚ್ಚು ಲಾಭವನ್ನು ಪಡೆದುಕೊಳ್ತಾರೆ.
ಇದನ್ನು ಆಭರಣವಾಗಿ ಕೂಡ ಬಳಸಬಹುದು. ಅಷ್ಟೇ ಅಲ್ಲದೆ ಹವಳ, ಪುಷ್ಯರಾಗ, ವಜ್ರ ಮತ್ತು ನೀಲವನ್ನು ಕೂಡ ಧರಿಸಬಹುದು. ಆದರೆ ಗೋಮೇಧಿಕವನ್ನು ಮಾತ್ರ ಈ ಕರ್ಕಾಟಕ ರಾಶಿಯವರು ಧರಿಸಬಾರದು. ನಮಸ್ಕಾರ.